ಮಮ್ಮಿ, ಇಲ್ಲಿ ಆಡೋದಕ್ಕೆ ಗೇಮ್ಸ್ ಎಲ್ಲ ಇದೆ ಮಮ್ಮಿ. ಹ್ಞೂ ಪ್ರವೀಣ್, ಎಲ್ಲಾ ತರ ಗೇಮ್ಸ್ ಇದೆ ಇಲ್ಲಿ ಆಡೋದಕ್ಕೆ. ನಿಂಗೆ ಯಾವ್ದು ಬೇಕೋ ಅದೆಲ್ಲ ಆಡು. ಸರಿ ಮಮ್ಮಿ, ಆಯ್ತು. ಸುಲೇಶ, ಇವಾಗ ನಾವು ರೆಸ್ಟ್ ಮಾಡೋದಾ ಮತ್ತೆ ಎಲ್ಲಾದ್ರೂ ಒಳಗೆ ಹೋಗೋದಾ ಮತ್ತೆ?
ಅಮ್ಮ, ಅದೇ ನಾ ಹೇಳಿದ್ನಲ್ಲ ಇಲ್ಲೊಂದು ಫಾಲ್ಸ್ ಇದೆ ಅಂತ ಹೇಳಿ, ಹೋಗಿ ಅದನ್ನೆಲ್ಲ ನೋಡ್ಕೊಂಡ್ ಬರೋಣ, ಆಮೇಲೆ ನೀವು ರೆಸ್ಟ್ ಮಾಡುವಿ ಅಂತ್ರಿ. ಆಮೇಲೆ ನೈಟ್ ಬಂದಾಗ ಇಲ್ಲಿ ಫೈರ್ ಕ್ಯಾಂಪ್ ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆವಾಗ ಅದನ್ನು ನೋಡೋಕೆ ಮಜವಾಗಿರುತ್ತೆ. ಅದೆಲ್ಲ ನೈಟ್ ಇರುತ್ತಲ್ವಾ, ಇವಾಗ ಸುಮ್ಮನೆ ಏನು ರೆಸಾರ್ಟ್ ಒಂದು ರೌಂಡ್ ಹಾಕ್ಬಿಟ್ಟು ಹಾಗೆ ಫಾಲ್ಸ್ ನೋಡ್ಕೊಂಡು ಬಂದ್ಬಿಡೋಣ. ಆಮೇಲೆ ಅಷ್ಟೊತ್ತಿಗೆ ನೈಟ್ ಊಟ ಇಲ್ಲೇನೆ ರೆಡಿ ಮಾಡ್ತಾ ಇರ್ತಾರೆ, ರೆಡಿ ಮಾಡಿರ್ತಾರೆ, ಬಂದು ಊಟ ಮಾಡಿಕೊಂಡು ಫೈರ್ ಕ್ಯಾಂಪ್ ಎಲ್ಲ ಮಾಡ್ಬೋದು. ಬನ್ನಿ ಈಗ ಹಂಗಾರೆ ಹೋಗಿ ಫಾಲ್ಸ್ ನೋಡ್ಕೊಂಬರೋಣ.
ಅಪ್ಪ, ಹಾಗಾದ್ಲೆ ನಾನು ಗೇಮ್ ಆಡೋದ್ ಬೇಡ್ವಾ?
ಮಗನೇ, ಇವಾಗ ಹೋಗಿ ಫಾಲ್ಸ್ ನೋಡ್ಕೊಂಬರೋಣ, ಆಮೇಲೆ ಬಂದ್ಮೇಲೆ ನೀನು ಗೇಮ್ ಆಡ್ಬೋದು. ಟೈಮ್ ಇದ್ರೆ ಗೇಮ್ ಆಡುವಂತೆ, ಇಲ್ಲಾಂದ್ರೆ ಬೆಳಗ್ಗೆ ಮಾರ್ನಿಂಗೇ ದಾಡುವಂತೆ, ಆಯ್ತಾ?
ಹ್ಞೂ ಸರಿ ಪಾಪ, ಆಯ್ತು. ಹಂಗಾದ್ರೆ ಇವಾಗ ನಾವು ಫಾಲ್ಸ್ ನೋಡಕ್ ಹೋಗ್ತಾ ಇದೀವಾ? ಹ್ಞೂ ಪ್ರವೀಣ್, ಇವಾಗ ನಾವು ಹೋಗಿ ಫಾಲ್ಸ್ ನೋಡ್ಕೊಂಡ್ ಬರೋದು, ಆಯ್ತಾ? ಬಾಬಾ, ಬೇಗ ಹೋಗೋಣ. ಏ, ನಾವಿವಾಗ ಫಾಲ್ಸ್ ನೋಡಕ್ ಹೋಗ್ತೀವಿ, ಫಾಲ್ಸ್ ನೋಡಕ್ ಹೋಗ್ತೀವಿ. ಸುಲೇಶ, ಫಾಲ್ಸ್ ಇಲ್ಲಿಂದ ತುಂಬಾ ದೂರ ಇದೆಯೇನು?
ಇಲ್ಲ ಅಮ್ಮ, ತುಂಬ ದೂರ ಏನಿಲ್ಲ, ಏನೊಂದು 50 ಕಿಲೋಮೀಟರ್ ಇರ್ಬೋದು ಅಷ್ಟೇ, ಹತ್ರದಲ್ಲೇ ಇದೆ. ನಾನೊಂದ್ಸಲಿ ಬಂದಿದ್ನೇ ಏನೋ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಫ್ರೆಂಡ್ಸ್ ಬಂದಿದ್ರು ಅಮ್ಮ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಒಂದು ಫಾಲ್ಸ್ ಅಂತ ಹೇಳಿದ್ರು, ಅದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು.
ನೀವು ಮೊದ್ಲು ಬಂದಿದ್ರ ಸುರೇಶ್ ಇಲ್ಲಿ?
ಬಂದಿದ್ದೆ ಅಂತ ಅನ್ಸುತ್ತೆ, ಆದ್ರೆ ನಂಗೆ ಯಾಕೋ ನೆನಪಿಲ್ಲ. ತುಂಬಾ ವರ್ಷಗಳ ಹಿಂದೆ ಕಾಲೇಜ್ ಡೇಸಲ್ಲಿ ಬಂದಿದ್ದೆ ಅಂತ ಅನಿಸ್ತಾ ಇದೆ. ಆದ್ರೂ ಮರ್ತೋಗ್ಬಿಟ್ಟಿದೆ, ತುಂಬಾ ಲಾಂಗ್ ಟೈಮ್ ಆಯ್ತಲ್ವಾ. ಓ, ಅಲ್ಲಿದೆ ನೋಡು ರೇವತಿ, ಅಲ್ಲಿ ಕಾಣ್ತಾ ಇದೆಯಲ್ವಾ, ಅದೇ ಫಾಲ್ಸ್. ಅಲ್ಲಿಗೇನೆ. ಅಂದ್ರೆ ಇದು ಟೂರಿಸ್ಟ್ ಪ್ಲೇಸ್ ಏನಲ್ಲ, ಜನ ಯಾರು ಈ ಕಡೆ ಬರೋದಿಲ್ಲ. ಅವಾಗ ಹಿಂಗೆ ಗಾಡೀಲಿ ಯಾರಾದರೂ ಬಂದವರು ಹಿಂಗೆ ಈ ಕಾಡು ಒಳಗಡೆ ಇರೋದಲ್ವಾ, ಹಿಂಗೆ ಗಾಡೀಲಿ ಬಂದವರೆಲ್ಲ ಹಿಂಗೆ ಸೀಕ್ರೆಟ್ ದಾರಿಗಳನ್ನ ಹಿಡ್ಕೊಂಡು ಬರ್ತಾರೆ ಇಲ್ಲಿಗೆ. ಆದರೆ ತುಂಬಾನೇ ಚೆನ್ನಾಗಿದೆ, ಗಾಡೀಲಿ ಬಂದವರೆಲ್ಲ ನೋಡ್ಕೊಂಡು ಹೋಗ್ಬೋದು. ಆದರೆ ಬಸ್ಸಲ್ಲಿ ಈ ಥರ ಎಲ್ಲ ಬಂದು ನೋಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಥರ ವ್ಯವಸ್ಥೆನೂ ಮಾಡಿಲ್ಲ ಬಸ್ಸಲ್ಲಿ ಬಂದು ಜನಗಳೆಲ್ಲ ನೋಡ್ಕೊಂಡು ಹೋಗೋದ. ಈಗ ಏನೋ ಟ್ರೆಕ್ಕಿಂಗ್ ಅಂತ ಬಂದಿರ್ತಾರಲ್ಲ, bike riders, car, jeep riders, ಇವರೆಲ್ಲ ಬಂದು ಈ ಥರ ನೋಡ್ಕೊಂಡು ಹೋಗ್ತಾರಷ್ಟೇ. ಅದು ತುಂಬ ಚೆನ್ನಾಗಿದೆ ಫಾಲ್ಸು. ಈ ಥರ ಸೀಕ್ರೆಟ್ ಫಾಲ್ಸ್ಗಳು ಹೆಂಗೆ ಅಲ್ವಾ, ನೋಡೋಕ್ಕೆ ತುಂಬ ಸುಂದರವಾಗಿರ್ತವೆ.
ಹೌದು ಸುರೇಶ್, ನಂಗೂ ಈ ತರ ಸೀಕ್ರೆಟ್ ಫಾಲ್ಸ್ ಎಲ್ಲ ನೋಡಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ನಡೀರಿ, ಬೇಗ ಹೋಗೋಣ. ಗಾಡಿನ ಪಾರ್ಕ್ ಮಾಡ್ಬಿಡಿ, ಬೇಗ ಬೇಗ ಹೋಗೋಣ.
ಇನ್ನೇನು ಬಂತಲ್ವಾ, ಇಲ್ಲೇ ಪಾರ್ಕಿಂಗ್ ಜಾಗನೂ ಇದೆ, ಪಾರ್ಕಿಂಗ್ ಮಾಡಿ ಬರ್ತೀನಿ.
ವಾವ್ ಸುಲೇಶ, ಎಷ್ಟು ಚೆನ್ನಾಗಿದೆಯೋ ಈ ವಾಟರ್ ಫಾಲ್ಸ್. ವಾವ್, ನಾನು ಈ ತರ ಫಾಲ್ಸ್ ನೋಡೇ ಇಲ್ಲ ಕಣೋ. ಹೌದು ಅಜ್ಜಿ, ತುಂಬಾನೇ ಚೆನ್ನಾಗಿದೆ. ವಾವ್ ಪಪ್ಪ, thanks ಪಪ್ಪ, ಈ ತರ ವಾಟರ್ ಫಾಲ್ಗೆ ಕರ್ಕೊಂಡ್ ಬಂದಿದ್ಕೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಹೇಳ್ತೀನಿ ಈ ತರ ವಾಟರ್ ಫಾಲ್ಗೆ ಹೋಗಿದ್ವಿ ಅಂತಂದು. ಸಖತ್ತಾಗಿದೆ ವಾಟರ್ ಫಾಲು.
ಹೌದು ಸುರೇಶ್, ತುಂಬಾನೇ ಚೆನ್ನಾಗಿದೆ. ನಾನು ಈ ತರ ವಾಟರ್ ಫಾಲ್ಸ್ ನ ನೋಡೇ ಇರಲಿಲ್ಲ. ಎಷ್ಟು ಚೆನ್ನಾಗಿದೆ ವಾಟರ್ ಫಾಲ್ಸ್. ವಾವ್, ಆ ನೀರ್ ನೋಡಿ ಹೇಗ್ ಧುಮುಕ್ತಾ ಇದೆ ಅಂತ ಹೇಳಿ ಹಾಲ್ ಹಾಲ್ ಬಿದ್ದಂಗ್ ಆಗ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿದೆ. ನೀವ್ ಹೇಳ್ದಂಗೆ ಇದು ಟೂರಿಸ್ಟ್ ಪ್ಲೇಸ್ ಅಲ್ಲ ಅಂತ ಅನ್ಸುತ್ತೆ. ನೋಡಿ, ಜನ ಯಾರು ಇಲ್ಲ. ಇದೊಳ್ಳೆ ಸೀಕ್ರೆಟ್ ಫಾಲ್ಸ್ ತರ ಇದೆ ಅಲ್ವಾ?
ಹೌದು ರೇವತಿ, ಇಲ್ಲಿಗೆ ಬರೋದಿಕ್ಕೆ ಅಷ್ಟು ದಾರಿ ಸರಿ ಇಲ್ಲಲ್ವಾ, ಹಾಗಾಗಿ ಟೂರಿಸ್ಟ್ ಪ್ಲೇಸ್ ಥರ ಏನು ಮಾಡಿಲ್ಲ. ಆದ್ರೂ ಜನ ಏನು ಬಿಡಲ್ಲ, ಹಂಗೆ ಹಿಂಗೆ ಸಂದಿಗೊಂದಿಲಿ ಸೀಕ್ರೆಟ್ ದಾರಿಗಳು ಹುಡ್ಕೊಂಡು ಈ ಥರ ಫಾಲ್ಸ್ ನೋಡಕ್ಕೆ ಬರ್ತಾ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇಂಥ ಸೌಂದರ್ಯನ ಯಾರಾದರೂ ಮಿಸ್ ಮಾಡ್ಕೊತಾರ? ಹಂಗಾಗಿ ನಮ್ಮ ಜನಗಳು ಎಲ್ಲಿದ್ರು ಈ ಥರ ಫಾಲ್ಸ್ಗಳನ್ನ ಹುಡ್ಕೊಂಡು ನೋಡಕ್ಕೆ ಬರ್ತಾ ಇರ್ತಾರೆ.
ಹೌದು ಸುರೇಶ್, ತುಂಬಾನೇ ಚೆನ್ನಾಗಿದೆ ಈ ಫಾಲ್ಸು. ಮಮ್ಮಿ ಮಮ್ಮಿ, ನಾ ಹೋಗಿ ನೀರಲ್ಲಿ ಆಟ ಆಡ್ಬೋದಾ? ಇಲ್ಲ ಪ್ರವೀಣ್, ಅಲ್ಲಿ ಹೋಗಕ್ ಆಗೋದಿಲ್ಲ. ನೋಡು, ಇಲ್ಲಿಂದ ನಾವ್ ಅಲ್ಲಿಗೆ ಹೋಗಕ್ ಆಗೋದಿಲ್ಲ. ಆ ತರ ಎಲ್ಲ ಡೇಂಜರಸ್ ಜಾಗ ಅಲ್ವಾ, ಆ ತರ ಎಲ್ಲ ಹೋಗೋದಿಕ್ ಆಗೋದಿಲ್ಲ. ಇಲ್ಲಿಂದಾನೇ ನೋಡು. ಮಮ್ಮಿ, ನೀರಲ್ಲಿ ಆಟ ಆಡ್ಬೇಕು ಅಂತ ಅನಿಸ್ತಾ ಇದೆ. ಎಷ್ಟ್ ಚೆನ್ನಾಗಿದೆ ಅಲ್ವಾ ಫಾಲ್ಸು? ಆ ನೀರ್ ಬೀಳ್ತಾ ಇದೆ ಅಲ್ವಾ, ಹೋಗಿ ಅಲ್ಲಿ ಕುತ್ಕೋಬೇಕು ಅಂತ ಅನಿಸ್ತಾ ಇದೆ. ಆ ನೀರು ನಮ್ಮ ಮೇಲ್ ಬೀಳ್ತಾ ಇದ್ರೆ ಒಳ್ಳೆ ಹಾಲಲ್ಲಿ ಅಭಿಷೇಕ ಮಾಡ್ದಂಗಿರುತ್ತೆ ಅಲ್ವಾ ಮಮ್ಮಿ? ಹೌದು ಕಣ ಪ್ರವೀಣ, ನಂಗೂನು ಹಾಗೆ ಅನಿಸ್ತಾ ಇದೆ. ಎಷ್ಟು ಮಜವಾಗಿದೆ ಅಲ್ವಾ ಈ ಫಾಲ್ಸು, ನೋಡೋದಿಕ್ಕೆ ಎರಡು ಕಣ್ ಸಾಲದು. ಅಜ್ಜಿ ಅಜ್ಜಿ, ಇಲ್ಲಿ ಮಂಜನು ಕರ್ಕೊಂಬಂದಿದ್ದೆ, ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಜ್ಜಿ? ಗುಂಡಜ್ಜಿ, ಮಂಜು, ಸುಶೀಲಾ ಆಂಟಿ ಎಲ್ಲಾರು ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಹೌದು ಕಣ ಪ್ರವೀಣ, ಆದ್ರೂ ಗುಂಡುಗೆ ಈ ತರ ಏನು ಹೊಸ್ದಲ್ಲ ಬಿಡು. ಅವಳು ಅಲ್ಲಿ ಈ ತರ ಫಾಲ್ಸ್ಗಳೆಲ್ಲ ನೋಡಿದಾಳೆ. ಆದ್ರೂ ಇದು ತುಂಬಾ ದೊಡ್ಡ ಫಾಲ್ಸ್ ಅಲ್ವಾ, ಇದು ನೋಡಿದ್ರೆ ತುಂಬಾನೇ ಕುಸ್ತಿ ಪಡ್ತಾ ಇದ್ಲು.
ಅಮ್ಮ, ಖುಷಿ ಆಯ್ತೇನಮ್ಮ ಈ ಫಾಲ್ಸ್ ನೋಡಿ?
ತುಂಬಾನೇ ಖುಷಿ ಆಯ್ತು ಕಣೆ ಸುಲೇಶ. ಇನ್ನೊಂದ್ಸಲಿ ಈ ಜಾಗಕ್ಕೆ ಮತ್ತೆ ಬರ್ಬೇಕು ಅಂತ ಅನ್ಸುತ್ತೆ. ಈ ಜಾಗನ ಬಿಟ್ಟು ಹೋಗ್ಬೇಕು ಅಂತ ಮನ್ಸೇ ಆಗ್ತಾ ಇಲ್ಲ. ನೋಡು, ಇದು ನೋಡ್ತಾ ಇಲ್ಲೇ ಕುತ್ಕೋಬೇಕು ಅಂತ ಅನಿಸ್ತಾ ಇದೆ ಕಣೋ.
ಅದಕ್ಕೇನು, ನೋಡ್ಕೊಂತ ಎಷ್ಟೊತ್ತು ಬೇಕಾದರೂ ಕುತ್ಕೊಳ್ಳಮ್ಮ. ಈ ಸೌಂದರ್ಯ ಮತ್ತೆ ಸಿಗೋದಿಲ್ಲ. ನಾವೀಗ ಊರ್ ಕಡೆ ಹೊರಟ್ಬಿಟ್ರೆ ಮತ್ತೆ ಯಾವಾಗ ಟೈಮ್ ಸಿಗುತ್ತೋ, ಮತ್ತೆ ಬರೋದಕ್ಕೆ ಗೊತ್ತಿಲ್ಲ. ನಿನ್ನ ಈ ನೋಟನ್ನೆಲ್ಲ ಇವಾಗಲೇ ತುಂಬಿಸ್ಕೊಂಬಿಡು ನೋಡ್ಕೊಂಡು.
ಹೌದು ಅತ್ತೆ, ಮತ್ತೆ ನಮ್ಗೆ ಯಾವಾಗ ರಜೆಗಳು ಟೈಮ್ಗಳು ಸಿಗುತ್ತೋ ಗೊತ್ತಾಗಲ್ಲ. ಇವಾಗೇನ ಲಕ್ಕು ಈ ಟೈಮ್ ಸಿಕ್ಕಿದೆ, ಬಂದಿದ್ದೀವಿ. ಇವಾಗಲೇ ಕಣ್ ತುಂಬಿಸ್ಕೊಂಡ್ಬಿಡೋಣ ಈ ಸೌಂದರ್ಯ ನೋಡ್ತಾ. ಹ್ಞೂ ಇವತ್ತಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಫಾಲ್ಸು? ಹ್ಞೂ ಅತ್ತೆ, ತುಂಬಾನೇ ಚೆನ್ನಾಗಿದೆ. Thank you Suresh, ಈ ಥರ ಒಂದು ಫಾಲ್ಸ್ಗೆ ಕರ್ಕೊಂಬಂದಿದ್ಕೆ. ನಾನು ಫಾಲ್ಸ್ ಅಂತ ಹೇಳಿದ್ರಲ್ಲ ನೀವು, ನಾನು ಏನೋ ಸುಮ್ಮನೆ ಸಣ್ಣ ಜರಿ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಈ ಥರ ದೊಡ್ಡ ಫಾಲ್ಸಿಗೆ ಕರ್ಕೊಂಬಂದಿದ್ದಕ್ಕೆ ತುಂಬ thanks Suresh. ನಾನು ಈ ಥರ ಫಾಲ್ಸ್ನ ನೋಡೇ ಇರಲಿಲ್ಲ.
ನನಗೂ ಅಷ್ಟಾಗಿ ಈ ಫಾಲ್ಸ್ ಬಗ್ಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ಸ್ ಹೇಳಿದ ಮೇಲೆ ಗೊತ್ತಾಯಿತು. ಅವನು ಒಂದೆರಡು ಇಮೇಜಸಲ್ಲಿ ತೋರಿಸಿದ, ನೋಡು ಈ ಫಾಲ್ಸ್ಗೆ ಹೋಗಿದ್ವಿ ಕಣೋ, ಈ ಥರ ರೆಸಾರ್ಟ್ಗೆ ಹೋದರೆ ಅಲ್ಲಿ ಹತ್ರ ಆಗುತ್ತೆ ಹೋಗು ಅಂತ ಹೇಳಿದ್ದ. ಹಂಗಾಗಿ ನಾನು ಕರ್ಕೊಂಬಂದೆ ಅಷ್ಟೇ. ನಿಮ್ಮೆಲ್ರಿಗೂ ಖುಷಿ ಆಯ್ತಲ್ಲ, ಅಷ್ಟೇ ಸಾಕು.
ಬರೇ ಖುಷಿನ? ಖುಷಿ ಅಷ್ಟೇ ಅಲ್ಲ ಕಣೋ ಸುಲೇಶ, ಕುಣ್ದಾಡ್ಬೇಕು ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಈ ಫಾಲ್ಸು.
ನಿನಗೆ ಕುಣ್ದಾಡಬೇಕು ಅಂತ ಅನ್ಸಿದ್ರೆ ಕುಣ್ದಾಡ್ಬಿಡಮ್ಮ. ನಿನಗೇನೇನು ಎಂಜಾಯ್ ಮಾಡಬೇಕು ಅಂತ ಅನ್ಸುತ್ತಾ ಎಲ್ಲ ಮಾಡಿಬಿಡು.
ಆಹಾ, ನೋಡ ನೋಡ, ಆ ಫಾಲ್ಸ್ ನೋಡ ಹೆಂಗಿದೆ ಅಂತೇಳಿ, ಹೆಂಗ ಹಾಲು ಅಲಿತಾ ಇದೆ ಅನ್ನೋ ತಲ ಇದೆ ನೋಡು, ಎಷ್ಟು ಚೆನ್ನಾಗಿದೆ ನೋಡು. ಆ ಎಷ್ಟು ಹಾಲು ಹಂಗೆ ಸ್ವಚ್ಛವಾಗಿ ಹಂಗೆ ಬೆಳ್ಳಗಂಗೆ ಅಲಿತಾ ಇದೆ ಹಾಲು ಅನ್ನೋ ತರ ಕಾಣ್ತಾ ಇದೆ ಕಣೋ. ಆಕಾಶದಿಂದ ದಲೆಗಿಳಿದ ನೀಲು, ಆಕಾಶದಿಂದ ದಲೆಗಿಳಿದ ನೀಲು, ಇದೇನೆ ಇದೇನೆ ಬೆಳ್ಳನೆಯ ಹಾಲು, ಇದೇನೆ ಇದೇನೆ ಬೆಳ್ಳನೆಯ ಹಾಲು, ತಂಪಾದ ಹಾಲು, ಚಂದನದ ಹಾಲು, ತಂಪಾದ ಹಾಲು, ಈ ಬೆಳ್ಳನೆಯ ಹಾಲು. ಸ ಸನನನನನೆ ಯಾಲೆ ನೀ ಯಾಲೆ ಡಮ್ ಡಮಲು ಡಮಲೆ, ಏಳು ನೀ ಯಾಲೆ ಸೂಲಂಗು ನೋಡೋ ಆಸೆ, ಮೈಯನ್ನು ಮುಟ್ಟೋ ಆಸೆ, ಎಲ್ಲೋದು ಅಲ್ಲೇ ಬರ್ತಾನೆ ನೀ ನೀ ತಂಗಾಳಿಗೂ ವಾಲಿ ಆಸೆ, ಏನೇನು ಮಾಡೋ ಆಸೆ, ಆಗಾಗ ಸವಲಿ ಹೋಗ್ತಾನೆ. ಸ ಸನನನನೆ ಯಾಲೆ ನೀ ಯಾಲೆ ಡಮ್ ಡಮಲು ಡಮಲೆ, ಏಳು ನೀ ಯಾಲೆ ಸ ಸಲನನನಲೆ.
ಅಮ್ಮ ಸಾಕು, ಕತ್ಲಾಗ್ತಾ ಬಂತು, ಹೋಗೋಣವಾ? ಮತ್ತೆ ರೆಸಾರ್ಟ್ಗೆ ಹೋಗೋದು ಲೇಟ್ ಆಗುತ್ತೆ, ಬನ್ನಿ ಹೋಗೋಣ.
ಅಯ್ಯೋ ಸುಲೇಶ, ಈ ವಾಟರ್ ಫಾಲ್ನ ಬಿಟ್ಬಲಕ್ ಮನ್ಸೇ ಆಗ್ತಾ ಇಲ್ಲ ಕಣೋ. ಇದ್ರ ಮುಂದೆ ನಿಂತ್ಕೊಂಡು ಹಾಡು ಹೇಳ್ತಾ ಇರ್ಲಿ, ಹೇಳ್ತಾನೇ ಇರ್ಬೇಕು ಅಂತ ಅನಿಸ್ತಾ ಇದೆ ಕಣೋ.
ನೀವು ಬಿಟ್ಟರೆ ಇಡೀ ದಿನ ಹಾಡು ಹೇಳ್ಕೊಂಡು ಇಲ್ಲೇ ಕೂತ್ಬಿಡ್ತೀರಾ. ಬನ್ನಿ ಬನ್ನಿ, ಹೊತ್ತಾಗುತ್ತೆ, ಹೋಗೋಣ.
ಲೇವತಿ, ಎಷ್ಟು ಮಜಾ ಇತ್ತು ಅಲ್ವಾ? ಹ್ಞೂ ಅತ್ತೆ, ಇವಾಗ ಬನ್ನಿ ಹೋಗೋಣ, ತುಂಬ ಲೇಟ್ ಆಯಿತು. ಮತ್ತೆ ಸುರೇಶ್ ಹೇಳ್ದ ಹಾಗೆ ರೆಸಾರ್ಟ್ಗೆ ಹೋಗೋಕೆ ಲೇಟ್ ಆಗಿಬಿಡುತ್ತೆ, ಆಮೇಲೆ ಕತ್ಲಾಗ್ಬಿಡುತ್ತೆ. ಮತ್ತೆ ಮೊದಲೇ ಎಲ್ಲ ಕಾಡಲ್ವಾ, ಬೇಗ ಹೋಗಿ ರೆಸಾರ್ಟ್ ಸೇರ್ಕೊಳ್ಳೋಣ ಬನ್ನಿ. ಆದ್ಲೂ ಲೇವತಿ, ಈ ಫಾಲ್ಸ್ ಬಿಟ್ಬಲಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ಹೌದು ಅತ್ತೆ, ನಂಗೂ ಹಾಗೆ ಅನಿಸ್ತಾ ಇದೆ. ಆದರೆ ಏನು ಮಾಡೋದು, ಹೋಗ್ಲೇಬೇಕಲ್ವಾ. ಇನ್ನೊಂದ್ಸಲಿ ಯಾವಾಗಾದ್ರೂ ಟೈಮ್ ಮಾಡ್ಕೊಂಡು ಬಂದ್ರಾಗುತ್ತೆ, ಬನ್ನಿ ಹೋಗೋಣ.
ನೋಡಿದ್ರಲ್ಲ ಗೆಳೆಯರೇ, ನಾವೆಲ್ಲರೂ ಫ್ಯಾಮಿಲಿ ಸೇರಿಕೊಂಡು ಈ ಥರ ವಾಟರ್ ಫಾಲ್ಸ್ ನೋಡಕ್ಕೆ ಬಂದಿದ್ವಿ. ನೀವು ಹಿಂಗೆ ನಿಮ್ಮ ಫ್ಯಾಮಿಲಿ ಜೊತೆ ಔಟಿಂಗ್ ಹೋದಾಗ ಹಿಂಗೆ ವಾಟರ್ ಫಾಲ್ಸ್ ಎಲ್ಲ ನೋಡಕ್ಕೆ ಹೋಗಿದ್ದೀರಾ? ನೀವು ಇದೇ ಥರ ನಮ್ಮ ಥರನೇ ವಾಟರ್ ಫಾಲ್ಸ್ ಎಲ್ಲ ನೋಡಕ್ಕೆ ಹೋಗಿದ್ರಿ ಅಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.